ನಮಸ್ಕಾರ. ಎಂದಿನಂತೆ ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಮಂಡಿಸೋಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮೊದಲು ಮಾಮೂಲಿನಂತೆ, ನಿತ್ಯದಂತೆ, ಪ್ರತಿಸಾಲಿಯಂತೆ ನಿಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯಮಾಡಿ ಆ ಬಟನ್ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಏನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಹಾಸನದ ರೇಪ್ ಪ್ರಕರಣಗಳು ಅಥವಾ ಸೆಕ್ಸ್ ಸ್ಕ್ಯಾಂಡಲ್, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಎದುರಿಗೆ ಇಂತಹ ಒಂದು ಭಯಂಕರವಾದ, ತುಂಬ ಗಂಭೀರವಾದಂಥ, ನೂರಾರು ಮಹಿಳೆಯರು ಇನ್ವಾಲ್ವ್ ಆಗಿರುವಂಥ ಒಂದು ಪ್ರಕರಣ ನಡೆದಿದೆ ಅಂದರೆ ಅದ್ರ ಬಗ್ಗೆ ನಾನು ಮಾತಾಡಲೇಬೇಕು. ಅದಕ್ಕೋಸ್ಕರ ಮಾತಾಡೋಕ್ಕೆ ಕೂತಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಒಂದು ಸಿನಿಮಾದಲ್ಲಿ ಯಾರು ಅಂತ ಖಳನಾಯಕ ಇರ್ತಾನೆ. ಆ ಖಳನಾಯಕನ ಪೊಲೀಸ್ನವ್ರು ಅರೆಸ್ಟ್ ಮಾಡ್ತಾರೆ ಅಲ್ವಾ? ಅಲ್ಲಿಗೆ ಸಿನಿಮಾ ಮುಗಿಯುತ್ತೆ. ಸಿನಿಮಾ ನಿರ್ದೇಶಕನ ಪ್ರಕಾರ ಅರೆಸ್ಟ್ ಆಗಿಬಿಟ್ರೆ ಖಳನಾಯಕ, ಸಿನಿಮಾ ಮುಗೀತು ಅಂತ ಅರ್ಥ. ನನ್ನ ಪ್ರಕಾರ ಸಿನಿಮಾ ಶುರುವಾಗೋದು, ಕತೆ ಶುರುವಾಗೋದೇ ಅಲ್ಲಿಂದ. ಯಾಕಂದರೆ ಆ ಯಾರನ್ನು ಅರೆಸ್ಟ್ ಮಾಡಿದ್ದೀರ ಆರೋಪಿ ಅಂತ, ಅವರ ವಿರುದ್ಧ ಮಾಡಿರ್ತಕ್ಕಂಥ ಆರೋಪ ಕೋರ್ಟ್ನಲ್ಲಿ ಸಾಬೀತಾಗಬೇಕು ಮತ್ತು ಅವ್ರಿಗೆ ಶಿಕ್ಷೆ ಆಗಬೇಕು. ಆ ಜವಾಬ್ದಾರಿ ಪೊಲೀಸ್ನವ್ರ ಮುಂದೆ ಅಥವಾ ತನಿಖೆ ಮಾಡ್ತಕ್ಕಂಥ ಸಂಸ್ಥೆ ಮೇಲಿರುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಅರೆಸ್ಟ್ ಆದ ತಕ್ಷಣ ಮುಗಿಯಲ್ಲ. ಅರೆಸ್ಟ್ ಆದ ತಕ್ಷಣ ತಪ್ಪು ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕಾಗಲ್ಲ. ಒಬ್ಬ ವಕೀಲನಾಗಿ ಜವಾಬ್ದಾರಿಯಿಂದ ಮಾತಾಡ್ಬೇಕು ನಾನು. ಯಾರೋ ಅರೆಸ್ಟ್ ಆಗಿದ್ದಾರೆ ಅಂದರೆ ಅವರು ತಪ್ಪು ಮಾಡಿಬಿಟ್ಟಿದ್ದಾರೆ, ಅವ್ರನ್ನ ಒಳಗೆ ಕಳಿಸ್ಬಿಡ್ಬೇಕು ಅನ್ನೋ ಅರ್ಥದಲ್ಲಿ ನಾವು ಮಾತಾಡಬಾರ್ದು. ಯಾಕಂದರೆ ನಡೆದಿರ್ತಕ್ಕಂಥ ಒಂದು ಅಪರಾಧಗಳಿಗೂ ಮತ್ತು ಆರೋಪಿಗೂ ಸಂಬಂಧವನ್ನು ಕಲ್ಪಿಸುವಂಥ ಕೆಲಸವನ್ನು ಪೊಲೀಸರು ಮಾಡಬೇಕಾಗತ್ತೆ. ಆ ಕೆಲಸವನ್ನು ಮಾಡೋದು ಎಸ್ಐಟಿ ಅಂತ ಏನು ವಹಿಸಿದ್ದಾರೆ ಕರ್ನಾಟಕ ಸರ್ಕಾರ, ಅವ್ರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ನನಗೆ ಅವ್ರ ಬಗ್ಗೆ ತಕರಾರಿರ್ತಕ್ಕಂಥದ್ದು ಅವರ ಪ್ರಾಮಾಣಿಕತೆ ಬಗ್ಗೆ ಅಲ್ಲ, ಆದರೆ ಅವರು ನೋಟಿಸ್ ಕೊಡ್ತಾ ಕೂತಿದ್ದಾರೆ. ಈಗ ನನ್ನ ಮೇಲೋ ನಿಮ್ಮ ಮೇಲೋ ಈ ಥರದ ಒಂದು ಪ್ರಕರಣ ಬಂದಾಗ ಕಾಗ್ನಿಸಬಲ್ ಅಫೆನ್ಸ್ ಅಂತೀವಿ. ಬಹಳ ಗಂಭೀರವಾದ ಬೇಲ್ ಮೇಲೆ ಬಿಡಲಾಗದಂಥ ಒಂದು ಅಪರಾಧದ ಬಗ್ಗೆ ಕಂಪ್ಲೇಂಟ್ ಬಂದರೆ ಅಥವಾ ನಡೆದಿದೆ ಅಂತ ಪೊಲೀಸ್ನವ್ರಿಗೆ ಗೋಚರವಾದರೆ, ಅನಿಸಿದ್ರೆ ಅವ್ರೇನು ಮಾಡಬೇಕು? ಯಾವುದೇ ಸರ್ಚ್ ವಾರಂಟು ಬೇಡ, ಏನು ಬೇಕಾಗಿಲ್ಲ, ಅರೆಸ್ಟ್ ವಾರಂಟು ಬೇಡ, ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡ್ಬೋದು. ಅದು ಬಿಟ್ಟು ಇವರು 1, 2, 3, 4 ನೋಟಿಸ್ ಕೊಡ್ತಾ ಕೂತಿದ್ದಾರಪ್ಪ, ನಂಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ಎಲ್ಲರೂ ಈಕ್ವಲ್ ಅಂತ ಮಾತಾಡ್ತೀವಿ, ಇದು ತಪ್ಪಿದು, ಮಾಡಬಾರ್ದು. ಆದರೂ ಕೂಡ ಈಗ ನಾನು ವಿಡಿಯೋ ಮಾಡೋ ಸಂದರ್ಭದಲ್ಲಿ ಎರಡನೇ ಆರೋಪಿ ಅಂದರೆ ಒನ್ ಆಫ್ the accused Revanna ಅವರು ಅರೆಸ್ಟ್ ಆಗಿದೆ, ಗೊತ್ತಾಯ್ತಾ? ಈಗ ನಾನು ಒಂದು ಮಾತನ್ನು ಹೇಳಲೇಬೇಕು. ಈ ಒಂದು ಏನು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಟಿವಿನಲ್ಲಿ ಬರ್ತಾ ಇದೆ, ಇವೆಲ್ಲವನ್ನು ಗಮನಿಸುವ ಕೆಲಸ ನ್ಯಾಯಾಧೀಶರಂದ್ರೂ ಆಗ್ತಾ ಇರುತ್ತೆ. ಅವರು ನಮ್ಮಂಥರನೇ ಮನುಷ್ಯರು, ಅವರು ಕೂಡ ಇದೆಲ್ಲವನ್ನು ಗಂಭೀರವಾಗಿ ಗಮನಿಸ್ತಾ ಇರ್ತಾರೆ. ಅವರು ನಾವಿಲ್ಲ, ಅದರಿಂದ ಪ್ರಭಾವ ಆಗಿಲ್ಲ ಅಂದರೂ ಕೂಡ ಮನುಷ್ಯರು ಅವರು ಕೂಡ, ಅವ್ರಿಗೂ ಪ್ರಭಾವ ಆಗತ್ತದಂತೂ, ಗೊತ್ತಾಯ್ತಾ? ಅವ್ರಿಗೂ ಏನಾಗಿದೆ, ಏನು ನಡೀತಾ ಇದೆ, ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಏನೇನು ಅಪರಾಧ ಮಾಡ್ತಾ ಬಂದಿದ್ದಾರೆ, ಯಾರ್ಯಾರಿಗೆ ಯಾವ ರೀತಿ ತೊಂದರೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವರಿಗೂ ಗೊತ್ತಾಗುತ್ತೆ. ಆದ್ದರಿಂದ ನನ್ನ ಒಂದು ಅನುಭವದ ಆಧಾರದ ಮೇಲೆ ಹೇಳಬೇಕಾದ್ರೆ, ಈ ಒಂದು ಇನ್ನು ಮುಂದೆ ಯಾವುದೇ ಒಂದು ಈ ನಿರೀಕ್ಷಣಾ ಜಾಮೀನು ಅರ್ಜಿ ಪ್ರಜ್ವಲ್ ರೇವಣ್ಣ ಸಲ್ಲಿಸಲಿ, ಅದು ವಜಾ ಆಗತ್ತೆ. ಸೆಷನ್ಸ್ ಕೋರ್ಟಲ್ಲೂ ವಜಾ ಆಗುತ್ತೆ, ಮತ್ತು ಜನಪ್ರತಿನಿಧಿಗಳ ಕೋರ್ಟ್ ಅಂತಿದೆಯಲ್ಲ ಅಲ್ಲಿ ವಜಾ ಆಗುತ್ತೆ, ಮತ್ತು ಹೈಕೋರ್ಟಲ್ಲೂ ವಜಾ ಆಗುತ್ತೆ, ಸುಪ್ರೀಂ ಕೋರ್ಟ್ಗೆ ಹೋದರೂ ವಜಾ ಆಗುತ್ತೆ, ಬೇಲ್ ಸಿಕ್ಕಲ್ಲ ಅವ್ರಿಗೆ. ಯಾಕಂದರೆ ಅಷ್ಟು ಗಂಭೀರವಾದಂಥ ಒಂದು, ಈಗ ರೇಪ್ ಅಂತ ಹೇಳ್ತೀವಲ್ಲ, ಸೆಕ್ಷುವಲ್ ಅಸಾಲ್ಟ್, ಈ ಮಾನಭಂಗದ ಕೇಸ್ಗಳನ್ನ ಕೋರ್ಟ್ಗಳು ಬಹಳ ಗಂಭೀರವಾಗಿ ಗಮನಿಸ್ತವೆ, ಗೊತ್ತಾಯ್ತಾ? ಕಿಡ್ನ್ಯಾಪು, ಗೊತ್ತಾಯ್ತಾ, ಅವ್ರಿಗೆ ಹೆದರ್ಸೋದು, ನೋಡು ನಿನ್ನ ಮತ್ತು ವಿಡಿಯೋಗ್ರಫಿ ಮಾಡಿಟ್ಕೊಳ್ಳೋದು, ಇವೆಲ್ಲ ಬಹಳ ಗಂಭೀರವಾದ ಆರೋಪ. ಈಗ ನಾವು ಹೇಳ್ತೀವಲ್ಲ, ಆರೋಪಿ ಎಷ್ಟೇ ಬುದ್ಧಿವಂತನಾದರೂ ಯಾವುದಾರ ಒಂದು ಸುಳು ಬಿಟ್ಟಿರ್ತಾನೆ ಅಂತ. ಅದೇ ರೀತಿ ನೋಡಿ, ಇಲ್ಲಿ ವಿಡಿಯೋಗಳಿದೆಯಲ್ಲ, ಅವೇ ಸುಳುವುಗಳು, ಗೊತ್ತಾಯ್ತಾ? ಆ ಸುಳುವನ್ನು ಬಿಟ್ಟ ತಕ್ಷಣವೇ ಅವ್ರಿಗೆ ಗೊತ್ತಿರಬೇಕಿತ್ತು, ಯಾವತ್ತಾದರೂ ಒಂದಿನ ನಾವು ಸಿಗಾಕೊಳ್ತೀವಿ ಅಂಥೇಳಿ. ಅದು ಬಹಳ ಬುದ್ಧಿವಂತರು ಮಾಡೋ ಕೆಲಸಗಳಲ್ಲಿ ಹಿಂಗೆ ಆಗೋದು, ಗೊತ್ತಾಯ್ತಾ? ಅವರ ವಿಡಿಯೋಗಳನ್ನು ಬಿಡದೆ ಹೋಗಿದ್ದಿದ್ರೆ, ವಿಡಿಯೋಗಳು ಇಲ್ಲದೆ ಹೋಗಿದ್ರೆ ಕಷ್ಟ ಇರ್ತಿತ್ತು ಪೊಲೀಸ್ನವರಿಗೆ, ಇಂಥ ಅವರಿಗೂ ಆ ಅಪರಾಧಕ್ಕೂ ಸಂಬಂಧ ಕಲ್ಪಿಸೋದು. ಆದರೆ ವಿಡಿಯೋಗಳು ಭಾಳ ಸಹಕಾರಿಯಾಗಿದೆ. ವಿಡಿಯೋಗಳನ್ನು ಯಾರೋ ಹೇಳ್ತಾ ಇದ್ರು ಇದನ್ನು ಪ್ರೂವ್ ಮಾಡೋಕ್ಕಾಗಿಲ್ಲ, ಮಾಡ್ಬೋದು ಖಂಡಿತ. ಒರಿಜಿನಲ್ ವಿಡಿಯೋಗಳಿದ್ದರೆ ಪ್ರೈಮರಿ ಎವಿಡೆನ್ಸು, ಅಥವಾ ಅದರ ಕಾಪಿಗಳಿದ್ದರೆ ಸೆಕೆಂಡ್ರಿ ಎವಿಡೆನ್ಸು, ಅಲ್ಲಿರ್ತಕ್ಕಂಥದ್ದು ಕೃತಕವಾಗಿ ಆ ದೃಶ್ಯಗಳನ್ನು ಸೇರಿಸಲಾಗಿದೆಯೋ ಅಥವಾ ಒರಿಜಿನಲ್ ಆಗಿ ಶೂಟ್ ಆದಂಥ ದೃಶ್ಯಗಳು ಅಂತಕ್ಕಂಥದ್ದನ್ನು FSL ಅಲ್ಲಿ ಹೇಳಿಬಿಡ್ತಾರೆ, ಗೊತ್ತಾಯ್ತಾ? ಮತ್ತು ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅನ್ನೋದು ಗುರುತಿರ್ತಕ್ಕಂಥದ್ದು ತಪ್ಪಲ್ಲ. ಅದು ಬಹಳ ತುಂಬ ಸಾಕ್ಷ್ಯದ ದೃಷ್ಟಿಯಿಂದ ಬಹಳ ಮಹತ್ವದ ಸಾಕ್ಷ್ಯ ಅದು. ಅದು ಬಹಳ ಸಹಕಾರಿಯಾಗತ್ತೆ ತನಿಖೆಗೆ, ಗೊತ್ತಾಯ್ತಾ? ಮತ್ತು ಇನ್ನೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. CrPC 164ರ ಪ್ರಕಾರ ಯಾರ್ಯಾರು ಕಂಪ್ಲೇಂಟ್ ಕೊಡ್ತಿದ್ದಾರೆ ಸಂತ್ರಸ್ತರು, ಅವರ ಹೇಳಿಕೆಗಳನ್ನು ಮ್ಯಾಜಿಸ್ಟ್ರೇಟ್ರ ಮುಂದೆ ರೆಕಾರ್ಡ್ ಮಾಡಿಸ್ತಾ ಇದ್ದಾರೆ. ಬಹಳ ಒಳ್ಳೆ ಕೆಲಸ ಅದು. ಯಾಕಂದರೆ ನಾಳೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಯಾವ್ದಾರ ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ವಿರುದ್ಧವಾದ ಸ್ಟೇಟ್ಮೆಂಟನ್ನು ನಾಳೆ ಕೊಡೋಕ್ಕಾಗಲ್ಲ ಕೋರ್ಟಲ್ಲಿ. ಇಲ್ಲ ನಾನು ಆ ಥರ ಕೊಟ್ಟಿಲ್ಲ ಅಂತ. ಈಗ ಪೊಲೀಸ್ನವ್ರ ಮುಂದೆ ಹೇಳಿಕೆ ಕೊಟ್ಟರೆ ನಾವು ಕೊಟ್ಟಿಲ್ಲ, ಬಲವಂತ ಕೊಡಿಸ್ಕೊಂಡ್ರು ಅಂತ ಹೇಳ್ಬೋದು. ಆದರೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಕೊಟ್ಟಂಥ ಹೇಳಿಕೆಗೆ ಅದರದ್ದೇ ಆದಂಥ ಒಂದು ಸಾಕ್ಷ್ಯದ ಮಹತ್ವ, ಎವಿಡೆನ್ಷಿಯರಿ ವ್ಯಾಲ್ಯೂ ಇದೆ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ಅದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಆ ಶಕ್ತಿಯನ್ನು ಕೂಡ SITನವರು ತಂದು ಕೊಡ್ತಾ ಇದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ತನಿಖೆಯಲ್ಲಿ. ತನಿಖೆ ಸರಿಯಾಗಿ ಸಾಗ್ತಾ ಇದೆ, ಪ್ರಾರಂಭ ಆಗಿದೆ ಅಂತ ನಾನು ಹೇಳ್ಬೋದು. ಯಾಕಂದರೆ 164 ಸ್ಟೇಟ್ಮೆಂಟು, ಮತ್ತು ಈ ರೇವಣ್ಣನವರ ಬಂಧನ, ಮತ್ತು ಅವರು ಏನು ವಶಪಡಿಸ್ಕೊಂಡಿದ್ದಾರೆ ಯಾವುದು ಈ ವಿಡಿಯೋಗಳನ್ನು, ಗೊತ್ತಾ? ಅದು ಯಾರೇ ರಿಲೀಸ್ ಮಾಡಿರಲಿ, ಹೇಗೆ ಬಂದಿರಲಿ ಮೂಲ, ಅದು ಆಮೇಲಿನ ಪ್ರಶ್ನೆ. ಮುಖ್ಯವಾದ ಪ್ರಶ್ನೆ ಇವ್ರ ಮೇಲಿರ್ತಕ್ಕಂಥ ಆರೋಪವನ್ನು ಸಾಬೀತು ಮಾಡೋಕ್ಕೆ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ, ಗೊತ್ತಾಯ್ತಾ? ಮತ್ತು ಯಾರ್ಯಾರು ಇದು ಬಹಳ ಇಂಪಾರ್ಟೆಂಟ್ ಅಂದರೆ, ಈ ಕೇಸು ಮೇಲ್ನೋಟಕ್ಕೆ ಬಹಳ ಸುಲಭ ಅನಿಸ್ಬೋದು ಕೆಲವರಿಗೆ, ಆದರೆ ತುಂಬ ಕಾಂಪ್ಲೆಕ್ಸ್ ಆಗಿದೆ. ಇದನ್ನು ಪ್ರೂವ್ ಮಾಡ್ತಕ್ಕಂಥದ್ದು ತುಂಬ ಚಾಲೆಂಜಿಂಗ್ ವಿಷಯ. ಯಾರಿಗೆ? ಪೊಲೀಸ್ನವರಿಗೆ, SITನವರಿಗೆ. ಅವರು ಪ್ರತಿಯೊಂದು ಕೇಸಿಗೂ ಪ್ರತಿಯೊಂದು ಮಹಿಳೆಗೂ ಒಂದೊಂದು FIR ಹಾಕಬೇಕಾಗತ್ತೆ. ನನ್ನ ಪ್ರಕಾರ ಒಂದು 200, 200, 300 ಕೇಸ್ಗಳಾಗ್ಬೋದು ಅನ್ನೋ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಸಪ್ರೇಟಾಗಿ ವಿಚಾರಣೆ ಆಗಬೇಕಾಗತ್ತೆ. ಅದಕ್ಕೆ ವಿಶೇಷ ನ್ಯಾಯಾಲಯ ಅಗತ್ಯ ಇದೆ. ಇನ್ನೂ ರಾಜ್ಯ ಸರ್ಕಾರ ಸ್ಥಾಪಿಸಿಲ್ಲ, ಮೋಸ್ಟ್ಲಿ ಸ್ಥಾಪಿಸುತ್ತೆ ನನ್ನ ಪ್ರಕಾರ, ಮಾಡಲೇಬೇಕಾಗತ್ತೆ. ಯಾಕಂದರೆ ಒಬ್ಬೊಬ್ಬ ಮಹಿಳೆ ಮೇಲೆ 4 ಸಲ 5 ಸಲ ಮಾನಭಂಗ ಆಗಿದೆ. ಆ ಮಹಿಳೆಗೆ ಒಂದು FIR ಆಗುತ್ತೆ, ಒಂದು ಕೇಸು. ಆ ಥರ ಎಷ್ಟು ಮಹಿಳೆಯರು ಮುಂದೆ ಬರ್ತಾರೋ, ಇನ್ನು ಮುಂದೆ ಏನಾಗುತ್ತೆ ಅಂದರೆ ಒಬ್ಬೊಬ್ಬರಿಗೂ ಧೈರ್ಯ ಬರ್ತಾ ಹೋಗುತ್ತೆ. ಈಗ ಇವತ್ತಿಬ್ಬರಿದ್ದಾರೆ, ನಾಳೆ 3 ಜನ, 4 ಜನ, 5 ಜನ, 50, 100 ಜನ ಆಗ್ಬಿಡ್ಬೋದು. ಆ ಥರ ಆದಾಗ ಅಷ್ಟು ಕೇಸ್ಗಳನ್ನು ರಿಜಿಸ್ಟರ್ ಮಾಡಬೇಕಾಗತ್ತೆ ಅವರು. ಅಷ್ಟು ಕೇಸ್ಗಳಿಗೆ ಇಂಡಿಪೆಂಡೆಂಟಾಗಿ ಬೇರೆ ಬೇರೆ ಚಾರ್ಜ್ ಶೀಟ್ ಹಾಕಬೇಕಾಗತ್ತೆ. ಆದರೆ ಕೋರ್ಟು ಎಲ್ಲ ಕೇಸ್ಗಳನ್ನು ಬೇಕಾದ್ರೆ ಕ್ಲಬ್ ಮಾಡಿ ಒಟ್ಟಿಗೆ ಜಡ್ಜ್ಮೆಂಟ್ ಕೊಡ್ಬೋದು. ಆದರೆ ಎಲ್ಲವೂ ಬೇರೆ ಬೇರೆ ಇಂಡಿಪೆಂಡೆಂಟು ಸ್ವತಂತ್ರವಾದ ಕೇಸ್ಗಳಾಗ್ತವೆ. ಇದು ಈ ಒಂದು ಕೇಸಿನ ಮಹತ್ವ. ಇದು ಒಂದು ಕೇಸಲ್ಲೇ ಒಂದೇ ಒಂದು ಏನು ಮಾನಭಂಗದ ಕೇಸ್ ನಮ್ಮ ಮೇಲೆ ಇದ್ದರೆ ಬಹಳ ಗಂಭೀರವಾಗುತ್ತೆ. ಇತ್ತೀಚಿನ ಕೇಸ್ಗಳು ಈ ದಿನಗಳಲ್ಲಿ ಬೇಕಾದಷ್ಟು ಕೇಸ್ಗಳು ನೋಡಿದ್ವಿ. ಒಂದೇ ಒಂದು ರೇಪ್ ಕೇಸ್ ಇದ್ರೂ ಕೂಡ ಬಹಳ ಗಂಭೀರ, ಸುಪ್ರೀಂ ಕೋರ್ಟ್ ತನಕನೂ ಕೂಡ ಬೇಲ್ ಸಿಕ್ಕಲ್ಲ. ಅಂಥದ್ದು ಈ ಥರ ನೂರಾರು ಮಹಿಳೆಯರಿಗೆ ಮಾನಭಂಗ ಮಾಡಿದ್ದಾರೆ ಮತ್ತು ಅದನ್ನು ವಿಡಿಯೋಗ್ರಫಿ ಮಾಡಿಟ್ಕೊಂಡಿದ್ದಾರೆ. ಆ ವಿಡಿಯೋಗ್ರಫಿ ಕೋರ್ಟಿನ ಮುಂದಿದೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಈ ಒಂದು ಕೇಸಿನ ಗಾಂಭೀರ್ಯವನ್ನು, ಸೀರಿಯಸ್ನೆಸ್ಸನ್ನು. ಇದು ಯಾವುದೇ ಕೋರ್ಟಿನ ಮುಂದೆ ಒಂದು ಪ್ರೊಡ್ಯೂಸ್ ಮಾಡೋದಕ್ಕೆ ಅತ್ಯುತ್ತಮವಾದಂಥ ಒಂದು ಸಾಕ್ಷ್ಯ. ಮತ್ತು ಎರಡನೇದಾಗಿ ಯಾರ್ಯಾರು ಸಾಕ್ಷಿಗಳನ್ನು ಇವರು ಹೇಳಿಕೆಗಳನ್ನು ತಗೊಳ್ತಾರೆ ಅವರೆಲ್ಲ ಕೋರ್ಟಿನ ಮುಂದೆ ಹೇಳಬೇಕಾಗತ್ತೆ. ಮತ್ತು ಬಹಳ ಇಂಪಾರ್ಟೆಂಟ್ ಅಂದರೆ ಒಂದು 2, 3, 4 ವರ್ಷ ಕೆಳಗೆ ಆದಂಥ ಒಂದು ಈ ಮಾನಭಂಗ. ಆಗ ಇವರು ತೊಟ್ಟಂಥ, ಈಗ ಸಾಮಾನ್ಯವಾಗಿ ಏನು ಮಾಡ್ತಾರೆ, ತೊಟ್ಟಂಥ ಉಡುಪು, ಒಳ ಉಡುಪು, ವೀರ್ಯ, ಗೊತ್ತಾಯ್ತಾ, ಅವರ ಕೂದಲುಗಳು, ಆ ಖಾಸಗಿ ಭಾಗದ ಕೂದಲುಗಳೇನಾರ ಇದ್ದರೆ ಅದನ್ನೆಲ್ಲ ಸಂಗ್ರಹಿಸಿ FSL ಕಳಿಸ್ತಾರೆ. ಆ ಸಂದರ್ಭ ಇಲ್ಲಿಲ್ಲ, ಗೊತ್ತಾಯ್ತಾ. ಅದನ್ನು ಹೆಂಗೆ ಕವರ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಂಗೆ ಕುತೂಹಲ ಇದೆ. ಇನ್ನು ಮುಂದೆ ನಾನು ಇನ್ನೊಂದು ಇದ್ರ ಬಗ್ಗೆ ವಿಡಿಯೋ ಮಾಡಿದಾಗ ಆ ಒಂದು ಚಾರ್ಜ್ ಶೀಟ್ ಹಾಕೋ ಸಂದರ್ಭದಲ್ಲಿ ಅಥವಾ ಮೊದಲು ಏನು ಸಂಗ್ರಹಿಸ್ತಾರೆ ಸಾಕ್ಷ್ಯ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ಬೋದು ಅಂತ ಕಾಣುತ್ತೆ. ಈಗ ನಾನು ಟೂ ಅರ್ಲಿ, ತುಂಬ ಬೇಗ ಅನಿಸುತ್ತೆ, ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ ಅದ್ರ ಬಗ್ಗೆ ಏನು ಮಾಡ್ತಾರೆ ಅಂತ. ಯಾಕಂದರೆ ಹೇಳಿಕೆ ಮೇಲೆ ಮತ್ತು ಹೇಳಿಕೆ ರೇಪ್ ಆಗಿದೆಯಲ್ಲ, ರೇಪ್ ಆಗಿದ್ದಕ್ಕೆ ತಾಂತ್ರಿಕವಾಗಿ ವೈದ್ಯಕೀಯವಾಗಿ ಏನೇನು ಸಾಕ್ಷ್ಯಗಳನ್ನು ಸಂಗ್ರಹಿಸಬೇಕೋ ಆ ಸಾಕ್ಷ್ಯ ಇಲ್ಲ ಈಗ ಅವ್ರ ಹತ್ರ. ಯಾಕಂದ್ರೆ ತುಂಬ ವರ್ಷ ಆಗಿದೆ ನಡೆದ್ಬಿಟ್ಟು, ಗೊತ್ತಾಯ್ತಾ. ಈಗ ಮತ್ತೆ ಅದು ಯಾವುದೋ ಸೆಕ್ಲೂಡೆಡ್ ಪ್ಲೇಸ್ ಅಂತೀವಿ, ಅಂದರೆ ಯಾವುದೋ ಒಂದು ಬೆಡ್ರೂಮಲ್ಲಿ ಕ್ಲೋಸ್ ಡೋರಲ್ಲಿ ನಡೆದಿರ್ತಕ್ಕಂಥ ಒಂದು ಕೃತ್ಯ, ಅದನ್ನು ಯಾರೂ ನೋಡಿರಲ್ಲ. ಅದನ್ನು ಹೇಗೆ ಸಾಬೀತು ಮಾಡ್ತಾರೆ, ಅದಕ್ಕೆ ಯಾವ ಥರ ಸಾಕ್ಷ್ಯವನ್ನು ಸಂಗ್ರಹಿಸ್ತಾರೆ, ಯಾವ ಥರ ಚಾರ್ಜ್ ಶೀಟ್ ಹಾಕ್ತಾರೆ ಅನ್ನೋದ್ರ ಬಗ್ಗೆ ನಂಗೆ ಕುತೂಹಲ ಇದೆ. ಆದ್ದರಿಂದ ಆ ಬಗ್ಗೆ ನಾನು ಈ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಆದರೆ ಇದುವರೆಗೂ ಸಿಕ್ಕಿರ್ತಕ್ಕಂಥ ಸಾಕ್ಷ್ಯಗಳ ಆಧಾರದ ಮೇಲೆ, ಅಂದರೆ ಕಂಪ್ಲೇನೆಂಟ್ಸು ಅವ್ರ ಹೇಳಿಕೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಹೇಳಿಕೆ ಮತ್ತು ವಿಡಿಯೋ ಆರೋಪಿ ಮಾಡಿದ್ದರೆನ್ನಲಾದ ವಿಡಿಯೋಗಳು ಇವೆಲ್ಲ ಸಹಕಾರ ಆಗುತ್ತೆ. ಪ್ರೈಮಾ ಫೇಸಿ ಕೇಸಿಗೆ ಬೇಲಂತೂ ಸಿಗಲ್ಲ, ಬಿಟ್ಬಿಡಿ, ಬೇಲ ನಿರೀಕ್ಷೆನೇ ಇಲ್ಲ. ಈಗ ರೇವಣ್ಣ ಒಂದು ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ, ಆದರೆ ಮುಂದೆ ಇನ್ಯಾವ ಕೇಸಲ್ಲೂ ಬೇಲ್ ಪ್ರಶ್ನೆ ಇಲ್ಲ. ಒಂದಾದ್ಮೇಲೆ ಒಂದು FIR ಆಗ್ತಾ ಇರುತ್ತೆ. ಈ ಕೇಸಿಂದ ಆ ಕೇಸಿಗೆ ಹಿಡಿದಿದ್ದೀವಿ ಅಂತಾರೆ, ಈ ಕೇಸಿಂದ ಆಗ ಹಿಡಿದೀವಿ ಅಂತಾರೆ, ಅಲ್ಲೇ ಇರ್ತಾರೆ ಅವರು. ಆದರೆ ಪ್ರಜ್ವಲ್ ರೇವಣ್ಣ ಸಿಕ್ಕರೆ ಮಾತ್ರ ಬೇಲಂತೂ ಸಾಧ್ಯವೇ ಇಲ್ಲ ಬಿಡಿ. ಆ್ಯಂಟಿಸಿಪೇಟರಿ ಬೇಲ್ ಅಂತೂ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ಆ್ಯಂಟಿಸಿಪೇಟರಿ ಬೇಲ್ ಸಿಗೋಕ್ಕಿಂತ ಮೊದಲೇ ಅವ್ರು ಅರೆಸ್ಟ್ ಆಗೋ ಸಂಭವಗಳೇ ಜಾಸ್ತಿ ಇರುತ್ತೆ. ಯಾಕಂದರೆ ಯಾವುದೋ ದೇಶದಿಂದ ಬಂದಾಗ ಯಾವುದೋ ಏರ್ಪೋರ್ಟಲ್ಲಿ ಅವರು ಪ್ರವೇಶ ಮಾಡಬೇಕಾಗುತ್ತೆ ಇಂಡಿಯಾದಲ್ಲಿ. ಆವಾಗ ರೆಡ್ ನೋಟಿಸ್ ಅಲರ್ಟು ಅಥವಾ ಬ್ಲೂ ನೋಟಿಸು ಕೊಟ್ಟಿದ್ದಾರೆ, ಅವ್ರನ್ನ ಎಲ್ಲಾದರೂ ಅರೆಸ್ಟ್ ಮಾಡಿ ಕರ್ಕೊಂಡೇ ಬರ್ತಾರೆ. ಯಾಕಂದರೆ ಅವರು ಹೆಚ್ಚು ದಿನ ಈ ಥರ ತಲೆ ತಪ್ಪಿಸ್ಕೊಂಡು ಓಡಾಡೋಕೆ ಆಗೋದಿಲ್ಲ. ಯಾಕಂದರೆ ನಮ್ಮ ಕಾನೂನಿನ ಕೈಗಳು ಬಹಳ ದೂರ, ಬಹಳ ದೊಡ್ಡದು, ಅಗಲವಾದ್ದು, ಹೆಚ್ಚು ಪ್ರದೇಶ, ಹೆಚ್ಚು ವ್ಯಾಪ್ತಿಯನ್ನು ಹೊಂದಿದೆ. ಯಾವತ್ತಾದರೂ ಇನ್ನೇ ಡೇ ಆರ್ ಟು ಅಥವಾ ಕೆಲವು ದಿನಗಳಲ್ಲಿ ಅರೆಸ್ಟ್ ಆಗ್ತಾರೆ. ದೇಶ ಬಿಟ್ಟು ಹೆಚ್ಚು ದಿವಸ ಹೊರಗಿರೋಕ್ಕಾಗೋದಿಲ್ಲ. ಆದರೆ ಈ ಪ್ರಕರಣದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ 40-50 ವರ್ಷಗಳಲ್ಲಿ ಅಥವಾ ಇಂಡಿಯಾದಲ್ಲಾಗಿರ್ತಕ್ಕಂಥ ಕೆಲವೇ ಕೆಲವು ವಿರಳವಾದ ಅಪರಾಧಗಳಲ್ಲಿ ಇದು ಒಂದು ಅಂತ ನಾನು ಹೇಳಬಲ್ಲೆ. ಯಾಕಂದರೆ ಇಷ್ಟು ಜನ ಮಹಿಳೆಯರ ಮೇಲೆ ಮಾನಭಂಗ, ಇಷ್ಟೊಂದು ವಿಡಿಯೋಗಳು ಎಂಥವ್ರಿಗೂ ದಿಗ್ಭ್ರಮೆ ಹುಟ್ಟಿಸುವಂಥ ಒಂದು ಸಂಗತಿ. ಇದನ್ನು SITನವ್ರು ಯಾವ ಥರ ನಿಭಾಯಿಸ್ತಾರೆ, ಯಾವ ಥರ ಸಾಕ್ಷ್ಯ ಸಂಗ್ರಹ ಮಾಡ್ತಾರೆ ಮತ್ತು ಯಾವ ತರಹ ಆ ಒಂದು ಅಪರಾಧವನ್ನು ಕೋರ್ಟಿನ ಮುಂದೆ ಸಾಬೀತು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ನಿಮ್ಮ ಥರ ನನಗೂ ಕೂಡ ಕ್ಯೂರಿಯಾಸಿಟಿ, ಕುತೂಹಲ ಇದೆ. ಆ ಕುತೂಹಲವನ್ನು ಇಟ್ಕೊಂಡೇ ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಕಾಲ ಕಾಲಕ್ಕೆ ಏನೇನು ಬೆಳವಣಿಗೆ ಆಗುತ್ತೆ, ಸಮಂಜಸ ಅನಿಸಿದರೆ ನಾನು ಮತ್ತೆ ಮತ್ತೆ ಈ ವಿಷಯದ ಬಗ್ಗೆ ವಿಡಿಯೋ ಮಾಡ್ತೀನಿ. ಅಲ್ಲಿ ತನಕ ನನಗೆ ವಿರಾಮ ಕೊಡಿ. ನಮಸ್ಕಾರ.